BJP ಶಾಸಕನ ಗೂಂಡಾಗಿರಿ ಬಟಾಬೈಲು. ವಂದೇ ಭಾರತ್ ರೈಲಿನಲ್ಲಿ ಪ್ರಯಾಣಿಕನ ಮೇಲೆ ಹಲ್ಲೆ. ಭೀಕರ ದಾಳಿಗೆ ಅಮಾಯಕ ಪ್ರಯಾಣಿಕ ವಿಲವಿಲ. ಒಂದು ವಿಡಿಯೋ, ಒಂದೇ ಒಂದು ವಿಡಿಯೋ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ವೈರಲ್ ಆಗ್ತಿದೆ. ಆ ವಿಡಿಯೋದಲ್ಲಿರೋ BJP ಶಾಸಕನ ಕೃತ್ಯಕ್ಕೆ ನೆಟ್ಟಿಗರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. BJP ಶಾಸಕ ತೋರಿಸಿದ್ದು ಅಂತಿಂತ ದರ್ಪವಲ್ಲ. ಶಾಸಕರು ಅಂದ ಮಾತ್ರಕ್ಕೆ ನೆತ್ತಿ ಮೇಲೆ ಕೋಡು ಬೆಳೆದ್ಬಿಟ್ಟಿದ್ಯಾ? ಪ್ರಯಾಣಿಕನನ್ನ ದನಕ್ಕೆ ಬಡದಂತೆ ಬಡಿಯುತ್ತಿದ್ದಾರೆ. ಹಾಗಾದ್ರೆ ಯಾರು ಆ BJP ಶಾಸಕ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಇಲ್ಲಿ ನೋಡಿ, ಇದು ವಂದೇ ಭಾರತ್ ರೈಲು. ಈ ರೈಲಿನಲ್ಲಿ ಓರ್ವ ಪ್ರಯಾಣಿಕನ ಮೇಲೆ BJP ಶಾಸಕನ ಬೆಂಬಲಿಗರು ಅದೇಗೆ ದಾಳಿ ನಡೆಸುತ್ತಿದ್ದಾರೆ ಅನ್ನೋದನ್ನ ಮನುಷ್ಯತ್ವವನ್ನ ಮರೆತು ಪ್ರಯಾಣಿಕನ ಮೇಲೆ ಬೀದಿ ನಾಯಿಗಳ ರೀತಿ ಏರಿಗೆ ಬಿದ್ದಿದ್ದಾರೆ. ಆಳಿಗೊಂದು ಏಟು ಕೊಟ್ಟು ಪ್ರಯಾಣಿಕ ಹಣ್ಣುಗಾಯಿ ನೀರುಗಾಯಿ ಆಗುವ ರೀತಿ ಮಾಡಿದ್ದಾರೆ. ಸದ್ಯ BJP ಶಾಸಕನ ಸಹಚರರ ಈ ಗೂಂಡಾ ವರ್ತನೆಯ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಹಾಗಾದ್ರೆ ಪ್ರಯಾಣಿಕನ ಮೇಲೆ ತನ್ನ ಬೆಂಬಲಿಗರನ್ನ ಬಿಟ್ಟು ಹೀಗೆ ಹಿಗ್ಗಮುಗ್ಗ ದಾಳಿ ನಡೆಸಿರುವ BJP ಶಾಸಕರಾದ್ರೂ ಯಾರು ಗೊತ್ತಾ? ಅವರು ಬೇರ್ಯಾರು ಅಲ್ಲ, ಉತ್ತರ ಪ್ರದೇಶದ ಝಾನ್ಸಿಯ ಶಾಸಕ Rajiv Singh. ಹೌದು ವೀಕ್ಷಕರ, ಇದೇ BJP ಶಾಸಕರ ಬೆಂಬಲಿಗರೇ ನೋಡಿ ವಂದೇ ಭಾರತ್ ರೈಲಿನಲ್ಲಿ ಪ್ರಯಾಣಿಕನೊಬ್ಬನ ಮೇಲೆ ನಾಯಿ ನರಿಗಳಂತೆ ಮುಗಿಬಿದ್ದಿರೋದು. ಅದು ಕೂಡ the great Yogi Adityanath ಸರ್ಕಾರ ಇರೋ ಉತ್ತರ ಪ್ರದೇಶದಲ್ಲಿ ಇಂಥ ಭೀಕರ ಹಲ್ಲೆ ನಡೆದು ಹೋಗಿದೆ. ಇದು BJP ಸರ್ಕಾರಕ್ಕೆ ನಾಚಿಕೆಗೇಡಿನ ಸಂಗತಿ. ಅದ್ಯಾರು UP ಮಾಡಲ್ UP ಮಾಡಲ್ ಅಂತೇಳಿ ಜಂಬ ಕೊಚ್ಕೊಂತಿದ್ರು ಅಂತ BJP ನಾಯಕರೇ ತಲೆ ತಗ್ಗಿಸುವಂತಾಗಿದೆ. ಹಾಗಾದ್ರೆ ಅಸಲಿಗೆ ಇಲ್ಲಿ ನಡೆದಿದ್ದೇನೋ, ಅದ್ಯಾಕೆ ಪ್ರಯಾಣಿಕನ ಮೇಲೆ BJP ಶಾಸಕನ ಬೆಂಬಲಿಗರು ಹಲ್ಲೆ ಮಾಡಿದ್ರು ಗೊತ್ತಾ? ಅದನ್ನ ಒಂದ್ ಸ್ವಲ್ಪ ಬಿಡಿಸಿ ಹೇಳ್ತೀವಿ ನೋಡಿ. ಇದು ವಂದೇ ಭಾರತ್ ರೈಲು ಕಳೆದ ಗುರುವಾರ ದಿಲ್ಲಿ ಭೋಪಾಲ್ ಮಾರ್ಗದಲ್ಲಿ ಸಂಚರಿಸುತ್ತಿತ್ತು. ಇದೇ ರೈಲಿನಲ್ಲಿ ಉತ್ತರ ಪ್ರದೇಶದ ಝಾನ್ಸಿಯ ಶಾಸಕ Rajiv Singh ತನ್ನ ಪತ್ನಿ ಹಾಗೂ ಮಗನೊಂದಿಗೆ ಸಂಚರಿಸುತ್ತಿದ್ದ. ಆದ್ರೆ ಶಾಸಕ Rajiv Singh ಅವರು ರೈಲಿನ ಹಿಂಭಾಗದ ಬೋಗಿಯಲ್ಲಿ ಸೀಟು ಪಡೆದಿದ್ರೆ ಅವರ ಕುಟುಂಬ ಸದಸ್ಯರು ಮುಂಭಾಗದಲ್ಲಿ ಕೂತಿದ್ರು. ಹೀಗಾಗಿ ಅವರ ಪಕ್ಕದಲ್ಲಿ ಕೂತಿದ್ದ ಪ್ರಯಾಣಿಕನಿಗೆ ಸೀಟು ಬಿಟ್ಟುಕೊಡಲು ಕೇಳಿದಾಗ ಆತ ನಿರಾಕರಿಸಿರುವುದಾಗಿ ವರದಿಯಾಗಿದೆ. ಇದರಿಂದ ಕೆಂಡಾಮಂಡಲನಾದ ಶಾಸಕ ತನ್ನ ಸಹಚರರಿಗೆ ಫೋನ್ ಮಾಡಿ ಮಾಹಿತಿ ತಿಳಿಸಿದ್ನಂತೆ. ಇದರಿಂದ ಝಾನ್ಸಿ ರೈಲು ನಿಲ್ದಾಣದಲ್ಲಿ ರೈಲು ಹತ್ತಿದ ಶಾಸಕರ ಡಜನ್ ಗಟ್ಟಲೆ ಬೆಂಬಲಿಗರು ಭೂಪಾಲ್ಗೆ ತೆರಳುತ್ತಿದ್ದ ವ್ಯಕ್ತಿಗೆ ಹಿಗ್ಗಾಮುಗ್ಗ ಥಳಿಸಿದ್ದಾರೆ. ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಹಲ್ಲೆ ವೇಳೆ ಶಾಸಕರ ಸಹಚರರು ಪ್ರಯಾಣಿಕನಿಗೆ ಚಪ್ಪಲಿಯಿಂದನೂ ಹೊಡೆದಿದ್ದಾರೆ. ಇದರಿಂದ ಪ್ರಯಾಣಿಕನ ಮೂಗಿನಿಂದ ರಕ್ತ ಸೋರುತ್ತಿದ್ದು ಆತನ ಬಟ್ಟೆ ರಕ್ತದಲ್ಲಿ ತೊಯ್ದು ಹೋಗಿರೋದು ವಿಡಿಯೋಗಳಲ್ಲಿ ಎದ್ದು ಕಾಣ್ತಿದೆ. ಸೀಟು ಬದಲಾವಣೆ ವಿಚಾರದಲ್ಲಿ ಈ ವಾಗ್ವಾದ ಉಂಟಾಗಿದೆ. ಹೀಗಾಗಿ ಸಿಸಿಟಿವಿ ದೃಶ್ಯಾವಳಿ ಆಧಾರದ ಮೇಲೆ ಸೂಕ್ತ ಕ್ರಮ ಜರುಗಿಸಲಾಗುವುದು ಅಂತೇಳಿ ಝಾನ್ಸಿ ರೈಲ್ವೆ ಪೊಲೀಸ್ ವರಿಷ್ಠಾಧಿಕಾರಿ ವಿಪುಲ್ ಕುಮಾರ್ ಶ್ರೀವಾಸ್ತವ ಸ್ಪಷ್ಟಪಡಿಸಿದ್ದಾರೆ. ಶಾಸಕ Rajiv Singh ಅವರಿಂದ ದೂರು ಸ್ವೀಕರಿಸಿದ ಬಳಿಕ ಎನ್ಸಿಆರ್ ಕೇಸ್ ದಾಖಲಿಸಲಾಗಿದೆ ಅಂತೇಳಿ ಝಾನ್ಸಿಯ ಜಿಆರ್ಪಿ ಪೊಲೀಸರು ತಿಳಿಸಿದ್ದಾರೆ. ಸಹ ಪ್ರಯಾಣಿಕ ಅಸಭ್ಯವಾಗಿ ವರ್ತಿಸಿರುವುದಾಗಿ ಶಾಸಕ ಸಿಂಗ್ ದೂರು ಕೊಟ್ಟಿದ್ದಾರೆ ಅಂತೇಳಿ ಪಿಟಿಐ ಸುದ್ದಿ ಸಂಸ್ಥೆ ವರದಿ ಮಾಡಿದೆ. ಅದೇನೇ ಇದ್ರೂ BJP ಸರ್ಕಾರವೇ ಇರೋ ಯುಪಿಯಲ್ಲಿ ಅದು ಕೂಡ BJP ಶಾಸಕರ ವಿರುದ್ಧ ಕ್ರಮ ಜರುಗಿಸಲು ಸಾಧ್ಯವೇ? ಆತ BJP ಶಾಸಕನೇ ಆಗಿರ್ಲಿ, ಮಂತ್ರಿಯೇ ಆಗಿರ್ಲಿ, ತಮ್ಮ ಸಹಚರರಿಂದ ಈ ರೀತಿ ಸಾರ್ವಜನಿಕರ ಮೇಲೆ ಹಲ್ಲೆ ಮಾಡಿಸೋದು ಎಷ್ಟು ಸರಿ? ಕಾನೂನು ಚೌಕಟ್ಟನ್ನ ಮೀರಿ ನಡೆದುಕೊಳ್ಳುವುದು ಎಷ್ಟು ಸರಿ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ.
ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.